SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಆರ್ ಸಿ ಬಿ ಕಾಲ್ತುಳಿತದಲ್ಲಿ ಹನ್ನೊಂದು ಜನರ ಸಾವಿನ ದುರಂತವನ್ನ ಮರೆಮಾಚೋಕೆ ಕಾಂಗ್ರೆಸ್ ಹೈಕಮಾಂಡ್ ಮತ್ತು ಸಿದ್ದರಾಮಯ್ಯ ಮತ್ತೊಂದು ಜಾತಿ ಗಣತಿಯನ್ನ ಮಾಡ್ಬೇಕು ಅಂತ ಹೇಳಿ ನಾಟಕ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಿಜೆಪಿ ಆರೋಪ ಮಾಡ್ತಾ ಇದೆ. ಸಾರ್ವಜನಿಕರ ಗಮನವನ್ನ ಬೇರೆ ಕಡೆ ಸೆಳೆಯೋ ಮೂಲಕ ತಮ್ಮ ತಪ್ಪನ್ನ ಮುಚ್ಚಿಕೊಳ್ಳೋಕೆ ಇದನ್ನ ಒಂದು ಬಳಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಆ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಕಾಲ್ ತುಳಿತದ ಕಾಲ್ ತುಳಿತ ಮತ್ತು ಹನ್ನೊಂದು ಜನರ ಸಾವಿಗೆ ಸಂಬಂಧಿಸಿದಂತೆ ಎಐಸಿಸಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯವರ ತಲೆದಂಡವನ್ನ ನಿರೀಕ್ಷಿಸ್ತಿದ್ವು. ಅದರ ಬದಲಿಗೆ ಜಾತಿ ಗಣತಿ ಅಡ್ಡ ಇಟ್ಟಿದೆ ಅಂತ ಹೇಳಿ ಇಲ್ಲಿ ಹೇಳ್ತಿದ್ದಾರೆ. ಮಿಸ್ಟರ್ ಮಿಸ್ಟರ್ ಅಶೋಕ, ನೀವು ತಲೆದಂಡವನ್ನ ಬಯಸಿರೋದು ಖಂಡಿತ ತಪ್ಪಲ್ಲ, ಆದ್ರೆ ಇಡೀ ದೇಶದ ಭದ್ರತೆಗೆ ತೊಂದರೆ ಆಯ್ತಲ್ಲ. ಆಪರೇಷನ್ ಸಿಂಧೂರ, ಈ ಸಿಂಧೂರವನ್ನ ಡೊನಾಲ್ಡ್ ಟ್ರಂಪ್ ಆಡ್ಕೊಳ್ತಾ ಇದ್ದಾರೆ, ಶೇಮ್ ಸಿಂಧೂರ ಅಂತ ಹೇಳಿ. ಆದ್ರೆ ದೇಶದಲ್ಲಿ ಇಂದು ಆಂತರಿಕ ಭದ್ರತೆಗೆ ಧಕ್ಕೆ ಆಯ್ತಲ್ಲ. ಎಲ್ಲಿ ಆ ಉಪ ಎಲ್ಲಿ ಕೇಂದ್ರದಲ್ಲಿ ಮುಖ್ಯ ಮುಖ್ಯಮಂತ್ರಿಗಳ ತಲೆದಂಡ ನೀವು ಕೇಳ್ತಿದ್ದೀರಾ, ಆದ್ರೆ ಕೇಂದ್ರದಲ್ಲಿ ಮೋದಿ ಅವರು ಮತ್ತು ಗೃಹ ಸಚಿವ ಅಮಿತ್ ಶಾ ತಲೆದಂಡವನ್ನ ಇದೇ ಸಂದರ್ಭದಲ್ಲಿ ನೀವು ಅದಕ್ಕೂ ಸಹ ಉತ್ತರ ಕೊಡ್ಬೇಕಾಗುತ್ತೆ ಕರ್ನಾಟಕದ ಜನರಿಗೆ. ಇನ್ನು ಅಶೋಕ ಇನ್ನೇನ್ ಮಾತನಾಡ್ತಾರೆ ಅಂದ್ರೆ, ಸರ್ಕಾರಕ್ಕೆ ನಿಜಕ್ಕೂ ಬದ್ಧತೆ ಮತ್ತು ಪ್ರಾಮಾಣಿಕತೆ ಇದ್ರೆ ಸಮೀಕ್ಷೆ ಹೇಗೆ ನಡೆಸ್ಬೇಕು ಅನ್ನೋದ್ರ ಬಗ್ಗೆ ಸಾರ್ವಜನಿಕ ಚರ್ಚೆ ನಡೆಸಿ. ನೀವು ಸಾರ್ವಜನಿಕವಾಗಿ ಏನಾದ್ರೂ ನಡೆಸಿದ್ದೀರಾ? ನೀವು ಅಧಿಕಾರದಲ್ಲಿದ್ದಾಗ ಜನರಿಗೆ ಒಂದೇ ಒಂದು ಕವಡೆ ಕಾಸಿನ ಕಿಮ್ಮತ್ ಕೊಡ್ತಾ ಇದ್ರ? ನೀವು ಕೊಡ್ತಾ ನಿಮ್ದು ಕಾಲ ಮುಗಿಸಿದ್ರು ಕರ್ನಾಟಕದ ಜನ. ಈಗ ಮೋದಿ ಇದಾರಲ್ಲ, ಮೋದಿ ಜನ ನಿಮ್ಮ ನಿಮ್ಮ ಟ್ವಿಟರ್ ಖಾತೆಗಳನ್ನ ಅಥವಾ ಯಾವ್ದಾದ್ರು ಆನ್ಲೈನ್ ನಲ್ಲಿ ತೆಗೆದು ನೋಡ್ಕೊಳ್ಳಿ, ಜನ ನಿಮ್ಗೆ ಹೆಂಗೆ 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 ದಿನಕ್ಕೆ ಮಂಗಳಾರತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸಾರ್ವಜನಿಕ ಚರ್ಚೆ ಅಲ್ವಾ? ಮೋದಿ ಕುರ್ಚಿಗೆ ಅಂಟ್ಕೊಂಡ್ ಕುತ್ಕೊಂಡಿದ್ದಾರೆ ಅಂತ ಬೈತಾ ಇದಾರಲ್ಲ, ಅದು ಸಾರ್ವಜನಿಕ ಚರ್ಚೆ ಅಲ್ವಾ? ಅದಕ್ಕೆ ನಿಮ್ಮ ಪಕ್ಷದಲ್ಲಿರುವ ದೊಡ್ಡ ಹೆಗಣ ಸತ್ತು ಬಿದ್ದಿದೆ, ಅದಕ್ಕೆ ಉತ್ತರ ಕೊಡಿ. ಆಮೇಲೆ ಆಮೇಲೆ ಬೇರೆ ಪಕ್ಷದ ಕಡೆ ಕೈ ತೋರಿಸಿ. ಹಿಂಗ್ ಕೈ ತೋರಿಸ್ಬೇಕಾದ್ರೆ ಇನ್ನೊಂದ್ ಕೈ ನಮ್ ಕಡೆ ತೋರಿಸ್ತಿದೆ ಅನ್ನೋದನ್ನ ಈ ಬಿಜೆಪಿ ನಾಯಕರು ಮರ್ತಿದ್ದಾರೆ ಅಂತ ಕಾಣ್ತಿದೆ. ಸರ್ವ ಸಭ ಸಭ ಪಕ್ಷಗಳ ಸಭೆ ಕರೆದು ಚರ್ಚಿಸಿ. ಇದಕ್ಕೂ ಉತ್ತರ ಹೇಳ್ತೀನಿ ಕೊನೆಯಲ್ಲಿ. ಇನ್ನು ಎಲ್ಲರ ಅಭಿಪ್ರಾಯಗಳನ್ನ ಕೇಳಿ ಸಮಗ್ರವಾಗಿ ಎಲ್ಲಾ ಸಿದ್ಧತೆಗಳನ್ನ ಮುಗಿಸಿ ಶೈಕ್ಷಣಿಕ ವರ್ಷ ಮುಗಿದ ಮೇಲೆ ಶಿಕ್ಷಕರನ್ನ ಬಳಸ್ಕೊಂಡು ಸಮಿ ಅಧಿಕಾರ ಜನಕ್ಕೆ ಜನ ಯಾರು ಕೊಟ್ಟಿದ್ದಾರೆ? ಅವ್ರು ಹೇಗೆ ಸಮೀಕ್ಷೆ ಮಾಡ್ಬೇಕು ಅಂತ ನಿಮ್ಗೆ ಹೇಳೋ ಅಧಿಕಾರ ಏನಿದೆ? ನಿಮ್ಮನ್ನ ಮನೆ ಕಳ್ಸಿದಾರೆ ಜನ. ನೀವೇನಿದ್ರು ಜನಕ್ಕೆ ತೊಂದರೆ ಆಗದೆ ಇರೋ ಹಂಗೆ ಈಗ ನೀವು ಮಾತಾಡ್ಬೇಕಾಗಿತ್ತು. ಕರ್ನಾಟಕದಲ್ಲಿ ಆಪರ್ ಆಪರೇಷನ್ ಸಿಂಧೂರ ಮಾಡಿದ್ರು ಓಕೆ, ಆದ್ರೆ ಅಲ್ಲಿ ಸತ್ತಂತ ಶಿವಮೊಗ್ಗದ ಮಹಿಳೆಯ ಪತಿ ಸತ್ತಾಗ ಅವ್ರಿಗೆ ಎಷ್ಟು ಎಷ್ಟು ನೀವು ಪರಿಹಾರ ಕೊಡ್ಸುದ್ರಿ? ಇದನ್ನ ನಮ್ಮ ಕರ್ನಾಟಕ ಸರ್ಕಾರ ಕೇಳ್ಬೇಕಾಗಿತ್ತು, ಅವ್ರು ಇನ್ನು ಕೇಳಲೇ ಇಲ್ಲ ಅಂತ ಕಾಣುತ್ತೆ. ಅದಕ್ಕೆ ನೀವು ಬರೀ ಇವ್ರನ್ನ ಕೇಳ್ತಾ ಇರ್ತೀರಾ. ಇನ್ನು ಕಾಂತರಾಜು ಆಯೋಗದ ವರದಿ ಅವೈಜ್ಞಾನಿಕ, ಅಪೂರ್ಣ ಅಂತ ಸಾರ್ವಜನಿಕರು, ಮಠಾಧೀಶರು, ಸಮುದಾಯಗಳ ಮುಖಂಡರು, ಸಾರ್ವಜನಿಕರು ಯಾರು ಹೇಳಿರಲ್ಲ. ನೀವೊಂದು ಪಟಾಲಂ ಸೃಷ್ಟಿಸ್ತೀರಾ. ಮೋ ಮೋದಿ ಜೊತೆ ಮೋದಿ ಮೋದಿ ಜೊತೆ ಬೆಳೆದಿರೋದು ಒಂದು ಹಣೆ ಬರ ಇದೆ, ಅವ್ರೊಂದು ಪಟಾಲಂನ ಯಾವಾಗ್ಲೂ ಸೃಷ್ಟಿಸ್ತಾರೆ, ಒಂದು ಒಪಿನಿಯನ್ನ ಅವ್ರ್ ಬೇಕಾದ ಹಾಗೆ ಸೃಷ್ಟಿಸ್ತಿರ್ತಾರೆ. ಇದು ಬಿಜೆಪಿಯ ಹಣೆ ಬರಹ. ಈ ಸಾರಿ ಬಿಜೆಪಿ ಏನಾದ್ರು ಕೇಂದ್ರದಲ್ಲಿ ತೊಲಗಿದ್ರೆ ಇನ್ನೊಂದ್ಸರಿ ಜನ ಬರಲ್ಲ, ಇನ್ನೊಂದ್ಸರಿ ಅದ್ ಬರಲ್ಲ ಅಂತ ಹೇಳಿ ಜನ ಮಾತನಾಡ್ತಾ ಇದ್ದಾರೆ. ಒಟ್ಟಾರೆ ಸ್ವತಃ ಕಾಂಗ್ರೆಸ್ ಪಕ್ಷದ ಅನೇಕ ಸಚಿವರು, ಶಾಸಕರು ಇದನ್ನ ವಿರೋಧ ಮಾಡ್ತಾರೆ. ಅದನ್ನೇ ಯಾಕೆ ವಿರೋಧ ಮಾಡ್ತಾರೆ? ಅವ್ರ ಜೊತೆ ನೀವು ಮಿಂಗಲ್ ಆಗ್ಬಿಟ್ಟಿದ್ದೀರಾ. ಅವ್ರಿಗೆ ಹಣ ತೋರಿಸಿ ತೋರಿಸಿ ಹದಿನೇಳು ಜನನ ಹೈಜಾಕ್ ಮಾಡ್ಕೊಂಡು ಹೋಗಿದ್ರಲ್ಲ, ಅದೇ ರೀತಿ ಈಗ್ಲೂ ಸಹ ನೀವು ನಿಮ್ಮಲ್ಲಿ ಈಗ ಜಾರಿ ನಿರ್ದೇಶನಾಲಯ ಇದೆ, ಇಡಿ ಇದೆ, ಸಿ ಬಿ ಐ ಇದೆ. ಪಾಪ ಇವರು ಸಹ ಹಣ ಮಾಡ್ದವ್ರು ನಿಮ್ಗೆ ಹೆದರ್ಕೊಂತಾ ಇದಾರೆ, ಎಲ್ಲಿ ಏನ್ ಏನ್ ರೇಡ್ ಮಾಡಿಸ್ಬಿಡ್ತೀರಾ ಅಂತ ಅವರು ನೀವ್ ಹೇಳ್ದಾಗ ಕೇಳ್ತಿದ್ದಾರೆ. ಕಾಂಗ್ರೆಸ್ನೊಳಗೆ ಬಿಜೆಪಿ ಮನಸ್ಥಿತಿ ಇರೋಂತವ್ರು ಇದ್ದಾರೆ ಅಂತ ಹೇಳಿ ನಾವು ಸಾಕಷ್ಟು ಬಾರಿ ಆ ಕಾರ್ಯಕ್ರಮಗಳನ್ನ ಮಾಡಿದೀವಿ. ನೀವು ಅಶೋಕ್ ಅವ್ರು ನೋಡ್ಕೊಳ್ಳಿ ಅದನ್ನ. ಅದನ್ನ ಆ ಇದನ್ನು ಸಹ ಸಿದ್ದರಾಮಯ್ಯ ಸಮರ್ಥಿಸ್ಕೊಂಡಿದ್ರು ಅಂತ ಹೇಳಿ ಹೇಳ್ತಾರೆ. ಎಲ್ಲಿ ಸಮರ್ಥಿಸ್ಕೊಂಡಿದ್ದಾರೆ? ಅದು ಹಳೆ ಒಂದು ಡೇಟಾ ಒಂದು ಡೇಟಾ ಇದೆ, ಅದ್ರ ನೆಕ್ಸ್ಟ್ ನೋಡ್ತೀವಿ ಅಂತ ಹೇಳಿದ್ರು. ಸಚಿವ ಸಂಪುಟದ ಮುಂದೆ ಆ ತರೋಕೆ ಹಠ ಹಿಡಿದ್ರೆ ಈಗ ಹೈಕಮಾಂಡ್ ತಪರಾಕಿ ಹಾಕಿದ ತಕ್ಷಣ ಆ ನೀ ಮರು ಸಮೀಕ್ಷೆ ಮಾಡಿ ಅಂತ ಆ ಒಪ್ಕೊಂಡಿದ್ದೀರಾ ಅಂತ. ನಿಮ್ಗೆ ಹೈಕಮಾಂಡ್ ಅವ್ರಿಗಾದ್ರೂ ಕರ್ದು ಅವ್ರಿಗೆ ಹಿಂಗಿರ್ಬೇಕು ಹಿಂಗಿರ್ಬೇಕು ಸಮಾಜ ಪ್ರಜಾಪ್ರಭುತ್ವದಲ್ಲಿ ಅಂತ ಹೇಳ್ತಾರೆ. ನಿಮಗೆ ಹೇಳಕ್ಕೆ ಕರೆಯಕ್ಕೆ ನಿಮ್ಮ ನಿಮ್ಮ ಹೈಕಮಾಂಡೇ ಚೆನ್ನಾಗಿಲ್ವಲ್ಲ, ಅವರು ಯಾವ ಪ್ರಜಾಪ್ರಭುತ್ವವನ್ನು ಎಲ್ಲವನ್ನು ಗಾಳಿಗೆ ತೂರ್ ಹಾಕಿರೋದನ್ನ ನಮ್ಮ ದೇಶದವ್ರು ಹೇಳೋದು ಬಿಡಿ. ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ, ಮೋದಿ ಮೋದಿ ಮಾಡ್ತಾ ಇರೋದು ಯಾವ್ದು ಸರಿ ಇಲ್ಲ, ಅವ್ರ ದೇಶದಲ್ಲಿ ಎಲೆಕ್ಷನ್ ಸರಿಯಾಗಿ ಆಗಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದಕ್ಕೆ ಡೊನಾಲ್ಡ್ ಟ್ರಂಪ್ಗೆ ಉತ್ತರ ಕೊಡದೇ ಇರುವಂತಹ ಐವತ್ತೇಳು ಇದು ಇಂಚಿನ ಎದೆಯ ನಿಮ್ಮ ನಾಯಕ ನಿಮ್ಗಳಿಗೆ ಯಾವತ್ತಾದ್ರೂ ಈಸಿಯಾಗಿ ಸಿಗ್ತಾರ ಅನ್ನೋದನ್ನು ಮಾತಾಡ್ಬೇಕು. ಇದರಿಂದ ರಾಜ್ಯದ ಜನರ ಮೇಲೆ, ಮಠಾಧೀಶರು, ಸಮ ಸಮುದಾಯಗಳ ಮೇಲೆ ವಿಶ್ವಾಸ ಇಲ್ಲ ಅಂತ ಹೇಳಿ, ಅಂದ್ರೆ ಇವ್ರಿಗೆ ಯಾರು ಇವ್ರಿಗೆ ಬರ್ಕೊಡ್ತಾರೋ ಗೊತ್ತಿಲ್ಲ, ಇವ್ರಿಗೆ ಇವ್ರು ಯಾರ ಪಿ ಆಗಿರ್ತಾರೋ, ಇವ್ರಿಗೆ ಒಂದು ಆ ಟೈಟ್ ಆಗಿ ನಿಜವಾಗ್ಲೂ ಸಾಮಾಜಿಕ ವಿಚಾರಗಳೇನಾದ್ರೂ ಇದ್ರೆ ಅದನ್ನ ಹೇಳ್ಕೊಡ್ಬೇಕು, ಅದನ್ನು ಕರೆಕ್ಟ್ ಆಗಿ ಹೇಳ್ಕೊಡಲ್ಲ. ಇವ್ರದ್ದು ಒಂದ್ ರೀತಿ ಮೇಲ್ನೋಟದ ಮೇಲ್ ಮೇಲ್ಸ್ತರದ ಮಾತುಗಳನ್ನ ಯಾವಾಗ್ಲೂ ಅಶೋಕ ಅವ್ರು ಮಾತನಾಡ್ತಾ ಇರ್ತಾರೆ. ಇನ್ನು ದುಃಖ ಇಡೀ ರಾಜ್ಯದಲ್ಲಿ ಆಡಳಿತಾತ್ಮಕ ಬಿಕ್ಕಟ್ಟು ಉಂಟಾಗಿದೆ ಅಂತ. ಆಡಳಿತಾತ್ಮಕ ಬಿಕ್ಕಟ್ಟು ಯಾವಾಗ್ಲೂ ಮೋದಿ ಸರ್ಕಾರ ಎಲ್ಲಿ ಕಾಂಗ್ರೆಸ್ ಇರುತ್ತಲ್ಲ ಅಲ್ಲಿ ಆ ಕಾಂಗ್ರೆಸ್ನ ನಡ್ಸಕ್ ಬಿಡಬಾರ್ದು, ಅಥವಾ ಆಡಳಿತ ಕಾಂಗ್ರೆಸ್ ಹತ್ರ ಇನ್ನು ತಮಿಳ್ನಾಡಲ್ಲೂ ಬೇರೆಯವ್ರಿದ್ದಾರೆ, ಅವ್ರಿಗೂ ಆಡಳಿತ ಮಾಡಕ್ ಬಿಡಬಾರ್ದು, ಅದಕ್ಕೆ ಅಲ್ಲಿ ರಾಜ್ಯಪಾಲರನ್ನ ನಿಲ್ ನಿಲ್ಸಿರ್ತಾರೆ. ಇದು ನಿಮ್ಮದು ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಅಂತ ಹೇಳಿ ಬಿಜೆಪಿಯ ತಂತ್ರಗಾರಿಕೆ, ಯಾವಾಗ್ಲೂ ತಂತ್ರಗಾರಿಕೆ ಮಾಡ್ಕೊಂಡೇ ನೀವು ಕಾಲ ಕಳೆದ್ರೆ ಹನ್ನೊಂದು ವರ್ಷದಿಂದ ದೇಶವನ್ನ ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ನಿಮ್ ತರನೇ ತಂತ್ರಗಾರಿಕೆ ಮಾಡಿದ್ರೆ ಇವತ್ತಿಗೆ ದೇಶವನ್ನ ಈ ರೀತಿ ಕಟ್ಟಕ್ ಆಗ್ತಾ ಇರ್ಲಿಲ್ಲ. ನಿಮ್ ಹಿಂದೆ ಬಂದ್ರಲ್ಲ ಹಿಂದೆ ಬಂದ್ರಲ್ಲ ಯಾರು ಬಿಜೆಪಿ ತರ ಮುಖಂಡರು, ಅವರು ಬರೀ ರಾಜಕೀಯ ಮಾಡೋಕಷ್ಟೇ ನೀವು ಆ ಬರ್ತೀರ. ನಿಮ್ಮ ಅಶೋಕ ಫಾರ್ ಎಕ್ಸಾಂಪಲ್, ನೀವು ಏನು ಪಕ್ಷದ ಕಾರ್ಯಕರ್ತ ಆಗಿದ್ದಾಗ ನಿಮ್ಮ ಆದಾಯ ಎಷ್ಟು, ನಿಮ್ಮ ಆಸ್ತಿ ಪಾಸ್ತಿ ಎಷ್ಟಿತ್ತು, ಇವತ್ತು ನಿಮ್ಮ ಆಸ್ತಿ ಪಾಸ್ತಿ ಎಷ್ಟಾಗಿದೆ ಅದನ್ನ ಲೆಕ್ಕ ಕೊಡಿ. ಆ ನಿಮ್ಮ ಪಕ್ಷವೇ ಲೆಕ್ಕ ಲೆಕ್ಕ ಹೇಳಿ, ನಿಮ್ ಪಕ್ಷಕ್ಕೆ ಎಲ್ಲಿಂದ ಆದಾಯ ಬರುತ್ತೆ? ಜನ ಇದನ್ನೆಲ್ಲ ನಿಮ್ಗೆ ಕೇಳಲ್ಲ. ಅವ್ರಿಗೆ ಒಂದು ಕೇಸರಿ ಶಾಲನ್ನ ಹಾಕೊಂಡು ನೀವು ಉನ್ನತ ವರ್ಗದವ್ರಾಗ್ಬಿಟ್ಟಿದ್ದೀರಾ ಅಂತ ಹೇಳಿ ಅವ್ರಿಗೆ ಒಂದು ಮಂಕು ಬೂದಿಯನ್ನ ಎರಚಿದ್ದೀರಾ. ಆ ಮಂಕು ಬೂದಿಯನ್ನ ಜನ ಇವಾಗ್ಲೇ ನೀವು ತಾಳಿಗೆ ಕೈ ಹಾಕ್ಬಿಟ್ಟಿದ್ದೀರಾ, ಜನರ ತಾಳಿಗೆ, ಜನರ ತಾಳಿಯನ್ನ ಕಿತ್ಕೊಳ್ತಾರೆ ಅಂತ ಹೇಳಿ ಮೋದಿ ಹೇಳಿದ್ರು. ಇವತ್ತು ಜನರ ಎಲ್ಲ ಎಲ್ಲ ಚಿನ್ನವನ್ನ ಆಭರಣವನ್ನ ಕಿತ್ಕೊಳ್ತಾ ಇದ್ದೀರಾ. ಜನರ ದುಃಖ ಬಿಜೆಪಿಯನ್ನ ಸರ್ವನಾಶ ಮಾಡೋಕಲ್ಲ ದೂರ ಇಲ್ಲ ಅಂತ ಅನ್ಸುತ್ತೆ. ನೀನು ಈಗ ಈಗ ಇವ್ರು ಹೇಳ್ತಾ ಇರೋದು ಜಾತಿ ಗಣತಿನ ಕಾಂಗ್ರೆಸ್ನ ಒಂದು ಅಜೆಂಡಾ ಇರೋದೇ ಈ ದೇಶದಲ್ಲಿ ಯಾವ ಜಾತಿಯ ಜನ ಎಷ್ಟಿದ್ದಾರೆ ಅವರೆಲ್ರಿಗೂ ಸಮಾನವಾದ ಅಧಿಕಾರವನ್ನ ಹಂಚಿಕೆ ಮಾಡ್ಬೇಕು ಅಂತ ಹೇಳಿ. ಇವತ್ತು ಇವತ್ತು ಮೋದಿ ಏನಾದ್ರು ಆಡಳಿತ ನಡೆಸ್ತಿದ್ದಾರೆ ಅಂದ್ರೆ ಈ ದೇಶದಲ್ಲಿ ಈ ಸಮಾನತೆ ಸಮಾನತೆ ಈ ಜಾತಿ ಆಧಾರತೆ ಮೀಸಲಾತಿ ಇದ್ರ ಮೇಲೆನೆ ಅವ್ರಿಗೆ ಇವತ್ತು ಪ್ರಧಾನಿ ಆಗುವಂತಹ ಯೋಗ ದೊರಕಿರೋದು. ಅದನ್ನೇ ಮರ್ತೋಗಿದ್ದಾರೆ ಮಿಸ್ಟರ್ ಮೋದಿ ಅವರು. ಇನ್ನು ಸರ್ಕಾರ ತನ್ನ ಆತ್ಮರಕ್ಷಣೆಗೆ, ಸರ್ಕಾರಕ್ಕೆ ನೂರ ಮೂವತ್ತಾರು ಸೀಟ್ ಕೊಟ್ಟಿರೋದಾಗ ಕೊಟ್ಟಿರುವ ಜನ ಆತ್ಮರಕ್ಷಣೆ ಕೊಟ್ಟು ಬಹಳ ದಿವಸ ಆಯ್ತು. ನೀವೇನು ಅವ್ರಿಗೆ ಆ ಅಹಂಕ ಆತ್ಮರಕ್ಷಣೆಗಾಗಿ ನಾಟಕ ಆರಂಭಿಸಿದ್ದಾರೆ ಅಂತ ಹೇಳೋ ಅಗತ್ಯ ಇಲ್ಲ ನಾರಾಯಣ ಸ್ವಾಮಿ ಅವರೇ. ನೀವು ಛಲವಾದಿ ನಾರಾಯಣ ಸ್ವಾಮಿ ಅವರು ನಿಮ್ಮ ನಿಮ್ಮ ಆ ದಲಿತ ವರ್ಗಕ್ಕಾಗಿ ನೀವ್ ಏನ್ ಮಾಡಿದೀರಾ ಅದನ್ನ ಕೇಳಿ. ಕಾಂಗ್ರೆಸ್ ಕಾಂಗ್ರೆಸ್ ದಲಿತ ವರ್ಗಕ್ಕೆ ಉನ್ನತೀಕರಣಕ್ಕೆ ಏನೆಲ್ಲ ಕೆಲಸ ಮಾಡಿದೆ, ಆದ್ರೆ ಬಿಜೆಪಿ ಏನ್ ಮಾಡುತ್ತೆ? ದಲಿತರಿಗೆ ಕರೆಕ್ಟ್ ಆಗಿ ಟಿಕೆಟ್ ಕೊಡಲ್ಲ, ದಲಿತರ ಮೇಲೆ ದೌರ್ಜನ್ಯ. ನೀವು ರಾಜಕಾರಣಿಗಳಾದ್ರೆ ನಿಮ್ ಮೇಲೆ ಎಷ್ಟೋ ದೌರ್ಜನ್ಯ ನಡೆದಿರುತ್ತೆ, ನಿಮ್ಗೂ ಏನೋ ಭಯ ಇರ್ಬೋದು. ನೀವು ನೀವು ಸಹ ಆ ಎಲ್ಲಿ ನಮ್ಮ ಮೇಲೆ ಇಡಿ ಬಿಟ್ಬಿಡ್ತಾರೆ ಅಥವಾ ಬೇರೆ ಏನಾದ್ರೂ ತನಿಖೆಗೆ ಒಳಪಡಿಸ್ತಾರೆ ಅಂತ ಹೇಳಿ ಹೆದರ್ಕೊಂಡು ಅಲ್ಲಿ ಇದ್ದಿರ್ಬೋದು. ಆ ಇಡೀ ದೇಶ ಹನ್ನೊಂದ್ ಜನ ಸತ್ತಿದ್ದು ಅದು ನಿಜವಾಗ್ಲೂ ದುಃಖಕರ ವಿಷ ವಿಚಾರ. ಅವ್ರನ್ನ ಪ್ರವೋಕ್ ಮಾಡಿದ್ದು ನೀವೇನೆ. ರಾಜ್ಯದಲ್ಲಿ ಅವ್ರಿಗೆ ಆರ್ ಸಿ ಬಿ ಸೆಲೆಬ್ರೇಷನ್ಗೆ ಸರ್ಕಾರ ಬಿಡ್ತಾ ಇಲ್ಲ, ಎಂತ ದರಿದ್ರ ಸರ್ಕಾರ, ಯಾಕೆ ಟ್ವೀಟ್ ನ ಅಳ್ಸಾಕಿದ್ರಿ? ಅದಕ್ಕೆ ಉತ್ತರ ಕೊಡಿ. ಅದ್ರ ಜೊತೆಗೆ ಆರ್ ಸಿ ಬಿ ಆದ್ಮೇಲೆ ಐದು ಜನ ಮುಂಬೈ ರೈಲು ದುರಂತದಲ್ಲಿ ಸತ್ತಿದ್ದಾರೆ, ಹೆಚ್ಚುವರಿ ಜನ ಕೆಳಗ್ ಬಿದ್ದು ಸತ್ತಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ರೈಲ್ವೆ ಸಚಿವ ವೈಷ್ಣವಿ ವೈ ವೈಷ್ಣವಿ ಅವರು ಯಾವಾಗ್ಲೂ ಸಹ ರೈಲು ದುರಂತ ಆದಾಗ ಮಾತೇ ಆಡಲ್ಲ, ಅವ್ರು ರಾಜೀನಾಮೆನೆ ಕೊಡಲ್ಲ. ಬೇರೆ ಪಕ್ಷದವ್ರಿದ್ರೆ ರಾಜೀನಾಮೆ ಕೊಡ್ಬೇಕು. ವೈಷ್ಣವಿ ಅವ್ರು ಯಾಕೆ ರಾಜೀನಾಮೆ ಕೊಡಲ್ಲ? ಇದನ್ನ ಹೇಳ್ಬೇಕು ದಲಿತ ನಾಯಕರು ಮತ್ತು ಒಕ್ಕಲಿಗ ನಾಯಕ. ಒಕ್ಕಲಿಗ ನಾಯಕ ಅಂತ ಹೇಳಿ ಮೇಲ್ಸ್ತರದ ಒಕ್ಕಲಿಗ ನಾಯಕರಾಗಿರುವ ಈ ಅಶೋಕ್ ಅವ್ರಿಗೆ ಖಂಡಿತ ಹಳ್ಳಿಯಲ್ಲಿರುವಂತಹ ಗ್ರಾಮೀಣ ಭಾಗ ಭಾಗದಲ್ಲಿರುವಂತಹ ಒಕ್ಕಲಿಗರನ್ನ ಆ ಯಾವತ್ತೂ ಅವರ ಇವರನ್ನ ಒಪ್ಕೊಂಡಿಲ್ಲ, ಒಪ್ಕೊಳ್ಳೋಕ್ ಸಾಧ್ಯನೂ ಇಲ್ಲ. ಇವ್ರು ಇವರ ಒಂದು ಬೆಂಗಳೂರಿನ ಬಿಜೆಪಿ ಪಕ್ಷ ಅಂದ್ರೆ ಯಾವಾಗ್ಲೂ ನಗರದಲ್ಲಿ ಆ ಥಳಕ್ ಪಳಕ್ ಮಾಡ್ಕೊಂಡು ಇರುವಂತಹ ಪಕ್ಷ. ಇದು ಯಾವತ್ತೂ ದೇಶವನ್ನ ಕಟ್ಟಿಲ್ಲ, ಗ್ರಾಮೀಣರಿಗೆ ಇಷ್ಟವಾಗದೆ ಇರುವಂತಹ ಪಕ್ಷ. ಅದಕ್ಕೆ ಗ್ರಾಮೀಣರಿಗೆ ಯಾವಾಗ್ಲೂ ಈಗ ನಿಮ್ಮನ್ನ ನಾವು ಉನ್ನತ ಆ ಸವರ್ಣೀಯರನ್ನಾಗಿ ಮಾಡ್ಬಿಡ್ತೀವಿ, ಎಲ್ಲ ವರ್ಗದವ್ರಿಗೂ ಶಾಲ್ ಹಾಕೊಂಡ್ರೆ ನಿಮ್ಗೆ ಅಷ್ಟೊಂದು ಪುಣ್ಯ ಬರುತ್ತೆ, ಪಾಪ ಬರುತ್ತೆ. ಈ ಲೆಕ್ಕದಲ್ಲಿ ಜನರನ್ನ ಮಂಕು ಬೂದಿ ಹಚ್ತಾ ಇದಾರೆ. ಆ ಮಂಕು ಬೂದಿ ಹಚ್ಚುವಂತಹ ಕಾಲವೂ ಸಹ ಈಗ ಮುಗ್ದೋಗ್ತಾ ಇದೆ ಬಿಜೆಪಿ ಪಾಲಿಗೆ. ಇನ್ನ ಈ ಹೊಸ ಈ ಬೇರೆ ವಿಚಾರ ಬೇರೆ ಕಡೆ ಗಮನ ಸೆಳೆಯುವಂತಹ ಆ ಚೀಪ್ ಗಿಮಿಕ್ ಯಾವಾಗ್ಲೂ ಮಾಡೋದು ಬಿಜೆಪಿ ಅನ್ನೋದನ್ನ ಜನ ಈಗಾಗ್ಲೇ ಹನ್ನೊಂದು ವರ್ಷದ ನೋಡ್ ನೋಡ್ಬಿಟ್ಟಿದೀವಿ ಅಧಿಕಾರದಲ್ಲಿ. ಜಾತಿ ಗಣತಿ ಜಾರಿ ಜಾತಿ ಗಣತಿಯನ್ನ ಜಾರಿ ಮಾಡಬಾರ್ದು, ಅದು ಹತ್ತು ವರ್ಷ ಹಳೇದಾಗ್ಬಿಟ್ಟಿತ್ತು ಅಂತ ಹೇಳಿ ಇವ್ರುಗಳೇ ಮರು ಜಾತಿ ಗಣಸಿ ಗಣತಿಯನ್ನ ನಡೆಸಿ ಅಂತ ಹೇಳಿ ಆ ಎಲ್ಲ ಮಠಾಧಿಪತಿಗಳು ಮತ್ತು ಪ್ರತಿಪಕ್ಷದ ನಾಯಕ ಅಶೋಕ ಅವರು ಒಳಗೊಂಡಂತೆ ದಲಿತ ನಾಯಕ ಚೆಲುವಾದಿ ನಾರಾಯಣ ಸ್ವಾಮಿ ಈ ಹಿಂದೆ ಹೇಳಿದ್ದನ್ನ ನಾವು ಈಗಾಗ್ಲೇ ಅವೆಲ್ಲ ದಾಖಲೆಗಳಿದಾವೆ. ಪ್ರತಿಭಟನೆ ಸಹ ಮಾಡ್ತೀವಿ ಅಂತ ಹೇಳಿ ರಾಜ್ಯಾದ್ಯಂತ ಎಲ್ಲ ಕಡೆ ಜಿಲ್ಲೆಯಲ್ಲಿ ಒಂದು ಸಭೆಗಳನ್ನ ಸಹ ಇವರು ಮಾಡ್ತಾ ಇದ್ರು. ಜಾತಿ ಗಣತಿ ಮಾಡಿ ಯಾಕೆ ಮಾಡ್ಬಾರ್ದು ಅಂತ ಹೇಳ್ತಾರೆ ಅಂದ್ರೆ ಇವರು ಆ ಹಿಂದುಳಿದ ವರ್ಗದವ್ರಿಗೆ ಏನೆಲ್ಲ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಏನೂ ಮಾಡ್ಲಿಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ನಾವು ದೆಹಲಿಯಲ್ಲಿ ಏನು ಕೇಜ್ರಿವಾಲ್ ಜನಪರ ಕಾರ್ಯಗಳನ್ನ ಮಾಡಿದ್ರು, ಒಳ್ಳೆ ಶಾಲೆಗಳನ್ನ ಮಾಡಿದ್ರಲ್ಲ, ಆ ಶಾಲೆಗಳನ್ನ ಅವರು ಕೇಜ್ರಿವಾಲ್ ಹೋಗಿದ ತಕ್ಷಣ ಶಾಲೆಗಳನ್ನ ಮುಚ್ಕೊಂಡು ಬರ್ತಾ ಇದೆ ಬಿಜೆಪಿ. ಇದು ಅವರ ಜನಪರ ಕಾಳಜಿ. ಯಾ ಯಾಕೆ ಮುಚ್ತಾರೆ ಅಂದ್ರೆ ಅವರು ಬಂಡವಾಳಶಾಹಿಗಳಿಗೆ ಶಾಲೆಗಳು ತೆರಿಬೇಕು, ಅಲ್ಲಿ ಯಾರ್ಗ ಹಣ ಕಟ್ಟಕ್ ಸಾಧ್ಯ ಇದೆ ಹೋಗ್ಬೇಕು, ಉಳಿದವರು ಶಿಕ್ಷಣ ಪಡ್ಕೊಳ್ಬಾರ್ದು. ಈಗ್ಲೂ ಸಹ ಬ್ಯಾಂಕ್ಗಳಲ್ಲಿ ಎಲ್ಲ ಒಡವೆಗಳನ್ನ ಚಿನ್ನವನ್ನ ಲೂಟ್ ಮಾಡ್ತಾ ಇರೋದು ಯಾಕಂದ್ರೆ ಬ್ಯಾಂಕ್ ನಲ್ಲಿ ಕಡಿಮೆ ಬಡ್ಡಿ ಇರುತ್ತೆ ಅಂತ ಹೇಳಿ ಜನ ತಂದು ಅಲ್ಲಿ ಇಡ್ತಾರೆ. ಆದ್ರೆ ಕಡಿಮೆ ಬಡ್ಡಿಗೆ ನಾವು ಬ್ಯಾಂಕ್ ಯಾಕೆ ನಡೆಸ್ಬೇಕು, ಅದ್ರ ಬದಲು ಖಾಸಗಿ ಅವರಿದ್ದಾರೆ. ಮಣ ಮಣಪುರಂ ಆ ಅವರಿದ್ದಾರೆ, ಇನ್ನು ಮುತ್ತೂಟ್ ಅವರಿದ್ದಾರೆ, ಅವ್ರದ್ದೆಲ್ಲ ಜಾಸ್ತಿ ಆಗಿದೆ ಶೇರ್ಸ್ ಬೆಲೆ, ಅದನ್ನ ಸಪರೇಟ್ ಸ್ಟೋರಿ ಹೇಳ್ತಾರೆ. ಅಂತಹ ಆ ಖಾಸಗಿ ದನ್ನ ದನ್ನ ಸೇಟ್ಗಳು, ಲಾಲ್ಜಿಗಳು ಅವರೆಲ್ಲ ಶ್ರೀಮಂತರಾಗ್ಬೇಕು ಮೋದಿಗೆ. ಮೋದಿ ಓ ಓಟ್ ತಗೊಂಡ್ ಬರೋದು ಅತಿ ಆ ಮಿಡಲ್ ಕ್ಲಾಸ್ ಅವರಿಂದ, ಬಡವರಿಂದ, ಆದ್ರೆ ಲಾಭ ಮಾಡ್ಕೊಡೋದು ಈ ಶ್ರೀಮಂತ ಜನರು. ಮೋದಿ ಆ ಈ ಈ ಎಲ್ಲ ವಿಚಾರದಲ್ಲೂ ಸಹ ಒಂದು ಒಂದ್ ರೀತಿ ಅನಧಿಕೃತವಾಗಿ ಅಧಿಕಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಅವ್ರ ಮೇಲೆ ನೂರಾರು ಆರೋಪ ಇದೆ. ಆ ಒಂದು ಆರೋಪಗಳಿಗೆ ಅವ್ರು ಉತ್ತರ ಕೊಡಲ್ಲ. ಉತ್ತರ ಕೊಟ್ರೆ ಸಿಕ್ ಬೀಳ್ತೀನಿ ಅಂತ ಹೇಳಿದ್ರೆ ಹನ್ನೊಂದು ವರ್ಷದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ. ನಿನ್ನೆ ಪ್ರಹ್ಲಾದ್ ಜೋಶಿ ಹೇಳ್ತಾ ಇರ್ತಾರೆ, ಆ ಪ್ರೆಸ್ ಮೀಟ್ ಯಾಕೆ ಮಾಡಲ್ಲ ಅಂದ್ರೆ ಸರ್ಕಾರಕ್ಕೆ ಯಾವ್ಯಾವ ಟೈಮ್ ಏನೇನ್ ಸರ್ಕಾರ ತಲುಪಿಸ್ಬೇಕೋ ನಿಮ್ಗೆಲ್ಲ ತಲುಪಿಸ್ತಾ ಇರ್ತಾರಲ್ಲ, ನಿಮ್ಗೆ ಜೊತೆಗೆ ಸೂಟ್ ಕೇಸು ಬರುತ್ತೆ ಅನ್ನೋದನ್ನ ಹೇಳ್ಬೇಕಾಗಿತ್ತು, ಅವ್ರಲ್ಲಿ ಹೇಳಿಲ್ಲ. ನಿಮ್ಮ ನಿಮಗ್ ತಲುಪಿಸ್ತಾ ಇರ್ತಾರಲ್ಲ, ಏನೇನು ಅಪ್ಡೇಟ್ಸ್ ಇರ್ತೋ ಅದೆಲ್ಲ ತಲುಪಿಸ್ತಾ ಇರ್ತೀವಲ್ಲ ಅಂತ ಹೇಳಿ ಹೇಳ್ತಾರೆ. ಈ ರೀತಿ ಜೋಶಿ ನಮ್ಮ ರಾಜ್ಯದಲ್ಲಿರುವಂತಹ ಆ ಸಂಸದ ಯಾವತ್ತೂ ರಾಜ್ಯದ ಪರವಾಗಿ ಮಾತನಾಡಿಲ್ಲ. ಈ ಶೈಕ್ಷಣಿಕ ವರ್ಷ ಮುಗಿದ್ಮೇಲೆ ಆ ಜಾತಿ ಗಣತಿ ಮಾಡಿ ಅಂತ ಹೇಳಿ ಅಶೋಕ, ನೀವೇನು ಆಡಳಿತ ಪಕ್ಷದ ನಾಯಕನ ಆ ರೀತಿ ಅವ್ರಿಗೆ ಐಡಿಯಾ ಕೊಡೋಕೆ, ನಿಮ್ಮ ಪ್ರತಿಪಕ್ಷದ ನಾಯಕರ ಮಾತನ್ನ ಎಷ್ಟು ಮೋದಿ ಕೇಳ್ತಾ ಇದಾರೆ, ನಿಮ್ ಮಾತನ್ನ ಇವ್ರು ಕೇಳಲಿಕ್ಕೆ ಅಷ್ಟಕ್ಕೂ ಜನ ಮ್ಯಾಂಡೇಟ್ ಕೊಟ್ಟಿರೋದು ನೂರ ಮೂವತ್ತಾರು ಸೀಟನ್ನ ಗೆಲ್ಸಿ ರಾಜ್ಯದಲ್ಲಿ ಆಡಳಿತ ಮಾಡೋಕೆ ಕಾಂಗ್ರೆಸ್ಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಅಲ್ಲಿನ ಅಲ್ಲಿನ ಶಾಸಕರ ಸಭೆಯಲ್ಲಿ ತೀರ್ಮಾನ ಮಾಡ್ತಾರೆ, ಯಾವಾಗ ಮಾಡ್ಬೇಕು, ಏನ್ ಮಾಡ್ಬೇಕು. ಈಗ ತೀರ್ಮಾನ ಮಾಡೋಕ್ಕಾಗಿ ಈಗಾಗ್ಲೇ ಅವರ ಹೈಕಮಾಂಡ್ ಹೇಳಿದೆ, ಅದನ್ನ ಮಾಡ್ಬೇಕು. ನಿಮ್ಮ ಹೈಕಮಾಂಡ್ ಹೇಳಿದಾಗ ನೀವು ತರ ತರ ನಡೀತಾ ಇರ್ತೀರಾ. ಜಾತಿ ಗಣತಿ ಈ ದೇಶದ ರಾಜ್ಯದ ಜನರಿಗೆ ಬೇಕಾಗಿದೆ, ಈ ದೇಶದ ಜನರಿಗೆ ಬೇಕಾಗಿದೆ. ಬೇಕಾಗಿಲ್ದೇ ಇರೋದು ಯಾರು ಅಂದ್ರೆ ಕೇವಲ ಬೆರಳೆಣಿಕೆಯ ಆ ಬೆರ ಬೆರಳೆಣಿಕೆಯ ಒಂದು ಪಕ್ಷ. ಅಂದ್ರೆ ನಿಮ್ಮ ಬೆರಳೆಣಿಕೆ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಈ ಇಡೀ ನೂರ ಐವತ್ತು ಕೋಟಿ ಜನರಲ್ಲಿ ನಿಮ್ದೇ ಮಹಾ ನೀವು ಬೆರಳೆಣಿಕೆ ಜನರೇ ಆಗಿರೋದು, ಅದರಿಂದ ನಿಮಗ್ ಮಾತ್ರ ಬೇಕಾಗಿರೋದು. ಇನ್ನು ಪ್ರತಿಪಕ್ಷಗಳ ಸಭೆ ಕರೀರಿ ಅಂತ ಹೇಳ್ತೀರಾ. ಮೋದಿ ಈಗ ಆ ಪಹಲ್ಗಾಮ್ನಲ್ಲಿ ಅಟ್ಯಾಕ್ ಆದಾಗ ಎಷ್ಟು ಸಭೆ ಮಾಡಿದ್ರು, ಎಷ್ಟು ಸಭೆ ಮಾಡಿದ್ರು? ಪ್ರತಿಪಕ್ಷಗಳನ್ನ ಆ ಅವ್ರು ಅವ್ರನ್ನೇ ಕೇಳದೆ ಅವರ ನಾಯಕರನ್ನ, ನಿಮ್ಮ ಬಿಜೆಪಿಯಲ್ಲಿ ಒಂದು ಬೌದ್ಧಿಕವಾಗಿ ಮಾತನಾಡುವಂತಹ ನಾಯಕರಿಲ್ಲದೆ ಶಶಿ ತರೂರ್ ಹೋಗ್ಬೇಕಾಯ್ತು. ಕೊನೆಗೆ ಆ ಶಶಿ ತರೂರ್ಗೂ ಮಂಗಳಾರತಿ ಮಾಡಿ ಕಳ್ಸಿದ್ದಾರೆ ಟ್ರಂಪ್. ಆ ಶಶಿ ತರೂರ್ ಇಂಗ್ಲಿಷು ನಮ್ಮ ದೇಶದಲ್ಲಿ ಯಾರಿಗೂ ಅರ್ಥ ಆಗಲ್ಲ, ಇಂಗ್ಲಿಷ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇ ಟ್ರಾನ್ಸ್ಲೇಟ್ ಮಾಡ್ಬೇಕು ಅಂತ ಹೇಳಿ ಟ್ರಂಪ್ ಹೇಳಿದ್ದಾರೆ. ಅಂದ್ರೆ ಅತಿ ಹೆಚ್ಚು ಅತಿ ಹೆಚ್ಚು ಬಿಜೆಪಿಯನ್ನ ಟ್ರೋಲ್ ಮಾಡ್ತಾ ಇರೋದು ಅಂದ್ರೆ ಈ ದೇಶದಲ್ಲಿ ಈ ದೇಶದಲ್ಲಿ ಯಾರು ಮಾಡ್ತಾ ಇಲ್ಲ, ಡೊನಾಲ್ಡ್ ಟ್ರಂಪ್ ಮಾಡ್ತಾ ಇರ್ತಾರೆ. ಯಾವಾಗ್ಲೂ ಡೊನಾಲ್ಡ್ ಟ್ರಂಪ್ ಮಾಡ್ತಾ ಇರ್ತಾರೆ. ಆ ಡೊನಾಲ್ಡ್ ಟ್ರಂಪ್ಗೆ ತಿರುಗೇಟು ಕೊಡಕ್ಕೆ ಮೋದಿ ಇವತ್ತು ಮೋದಿಗೆ ಆ ಅವಮಾನ ಮಾಡ್ತಾ ಇದ್ದಾರೆ ಅಂತಾನು ಅನ್ಕೊಳ್ಬಾರ್ದು. ಯಾಕಂದ್ರೆ ನಾವು ಈ ಮೋದಿ ಇವತ್ತು ನಮ್ಮ ದೇಶದ ಪ್ರಧಾನಿ, ಅವ್ರಿಗೆ ಅವಮಾನ ಮಾಡೋ ಮೂಲಕ ಭಾರತಕ್ಕೆ ಅವಮಾನ ಮಾಡ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್. ಆದ್ರೆ ಈ ಭಾರತದ ಚುಕ್ಕಾಣಿ ಇವತ್ತು ಚುಕ್ಕಾಣಿ ಹಿಡಿದಿರುವಂತಹ ಅನೇಕ ಅಲಿಗೇಷನ್ಸ್ ನ ಎದುರಿಸ್ತಿರುವ ಆ ಮೋದಿ ದೇಶದೊಳಗೆ ಏನ್ ಮಾಡ್ತಾರೆ ಅಂದ್ರೆ, ಇವ್ರೇ ಹೇಳ್ತಾ ಇದಾರಲ್ಲ, ವಿಷಯವನ್ನ ಬೇರೆ ಕಡೆ ತಿರುಗಿಸ್ತಾರೆ ಅಂತ. ಹೊಸ ಹೊಸ ಅಜೆಂಡಾಗಳನ್ನ ಪ್ರತಿ ರಾಜ್ಯದಲ್ಲೂ ಹುಟ್ಟಾಕ್ತಾ ಇರ್ತಾರೆ. ತಾವು ಬರೀ ಇವಾಗ ರಾಜ್ಯ ದೇಶದೊಳಗೆ ಟೂರ್ ಹೊಡ್ಕೊಂಡು ಕಾಲ ಕಳೀತಾ ಇರ್ತಾರೆ. ಆದ್ರೆ ಮೊದ್ಲು ಬೇರೆ ಬೇರೆ ದೇಶಗಳಿಗೆ ಓಡೋಗ್ತಾ ಇದ್ರು. ಈಗ ಬೇರೆ ದೇಶದ ಎಲ್ಲ ನಾಯಕರು ಮೋದಿಯಿಂದ ಮುಖ ತಿರುಗಿಸಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಗಿದೆ ಮೋದಿಗೆ ಏನು ಬರಲ್ಲ, ಇವ್ರಿಗೆ ಯಾರೋ ಹೇಳಿದ್ದನ್ನ ಏನೋ ಮಾಡ್ತಾ ಇರ್ತಾರೆ, ಮೋದಿ ನಮ್ಮ ಮಟ್ಟದ ನಾಯಕ ಅಲ್ಲ ಅಂತ ಹೇಳಿ ಇವತ್ತು ಡೊನಾಲ್ಡ್ ಟ್ರಂಪ್, ಪುಟಿನ್ ಮತ್ತು ಎಲ್ಲ ನಾಯಕರು ಈ ಎಲ್ಲ ಸೌದಿ ಸೌದಿನಲ್ಲಿ ಹೋಗಿ ಅದೇನೋ ಅಲ್ ಕಬೀರ್ ಅಂತ ಒಂದು ಪ್ರಶಸ್ತಿ ತೆಗೆದುಕೊಂಡ್ ಬಂದ್ರು. ಈಗ ಎಲ್ಲ ನಾಯಕರು is not up to our, ನಮ್ಮ ಲೆವೆಲ್ ಅಲ್ಲ, ಅಪ್ ಟು my level ಅನ್ನೋ ರೀತಿ ಈ ಎಲ್ಲ ನಾಯಕರು ನಡ್ಕೊಳ್ತಾ ಇದ್ದಾರೆ. ಮೋದಿಯವರು ಅವ್ರಿಗೆ ಅವ್ರ ಲೆವೆಲ್ಗೆ ಹೋಗೋಕೆ ಒಂದು ಒಳ್ಳೆ ಡಿಸಿಷನ್ಸ್ ನ ಮಾಡೋಕೆ ಇವಾಗ್ಲೂ ಅವಕಾಶ ಇದೆ. ಏನು ಅವರು ಅಮಿತ್ ಶಾ ಕೇಳದೆ ಏನು ಮಾಡಲ್ವಲ್ಲ, ಇವತ್ತಿಗೂ ಅವರು ಒಳ್ಳೆ ನಾಯ, ದೇಶದಲ್ಲಿ ಇಂಟೆಲೆಕ್ಚುಯಲ್ ಪೀಪಲ್ ಕಡ ಕೊರತೆ ಇಲ್ಲ. ಆ ರಾಹುಲ್ ಗಾಂಧಿ ಅಂತ ಪ್ರಬುದ್ಧ ರಾಜಕಾರಣಿ ಪ್ರತಿಪಕ್ಷದ ನಾಯಕರಾಗಿದ್ದಾರೆ. ಈಗ್ಲೂ ಸಹ ಮೋದಿ ತಮ್ಮ ತಪ್ಪುಗಳನ್ನ ಸುಧಾರಿಸ್ಕೊಳ್ಳೋಕೆ ಅವಕಾಶ ಇದೆ. ಆದ್ರೆ ಮೋದಿ ಆಸೆ ಅದೆಲ್ಲ ಬಹಳ ಕಡಿಮೆ ಆಸೆ. ನೀಟಾಗಿ ಚಿಕ್ಕ ಮಕ್ಳ ತರ ನೀಟ್ ಡ್ರೆಸ್ ಹಾಕೊಂಡು, ಒಳ್ಳೊಳ್ಳೆ ಡ್ರೆಸ್ ಹಾಕೊಂಡು, ಒಳ್ಳೊಳ್ಳೆ ಶೂ ಹಾಕೊಂಡು ಓಡಾಡ್ಬೇಕಷ್ಟೇ ಅವ್ರಿಗೆ. ಮೋದಿಗೆ ಅವ್ರಿಗೆ ದೇಶ ಕಟ್ಟುವಂತ ಕನ್ಸೇನು ಇಲ್ಲ. ಬರೀ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ನಮ್ಗೆ ಆ ಸ್ವಾತಂತ್ರ್ಯ ಬಂದಿದೆ, ಈಗ ಟೂ ತೌಸಂಡ್ ಫಾರ್ಟಿ ಸೆವೆನ್ ಅಲ್ಲಿ ನಾನೇ ಇರ್ತೀನಿ, ನಾನು ಅದನ್ನ ಮಾಡ್ಬಿಡ್ತೀನಿ. ಇವತ್ತೇನ್ ಮಾಡ್ತೀರಾ ಸ್ವಾಮಿ? ಇವತ್ತು ನಮ್ಮ ಮಕ್ಕಳೆಲ್ಲ ಓದಿದ್ದಾರೆ, ಇವತ್ತು ನಾ ಇವತ್ತು ಅವ್ರು ಡಿಗ್ರಿ ಮುಗಿಸಿದ್ದಾರೆ, ನಲ್ವತ್ತೇಳಕ್ಕೆ ಅವ್ರ ವಯಸ್ಸಾಗೋಗಿರುತ್ತೆ. ಇವತ್ತೇನ್ ಮಾಡ್ತೀರಾ? ನೀವೇ ಬದುಕಿರ್ತಾರೋ ಇಲ್ವೋ? ನೀವೇನೋ ಒಳ್ಳೊಳ್ಳೆ ಊಟ ತಿಂದು ನಮ್ಮ ತೆರಿಗೆ ಹಣದಲ್ಲಿ ತಿಂದ್ ತಿಂದು ತೇಗ್ತಾ ಇದ್ದೀರಾ, ಚೆನ್ನಾಗಿದ್ದೀರಾ. ನಮ್ಮ ಮಕ್ಳಿಗೆ ಏನ್ ಮಾಡೋದು? ನಮ್ಮ ಮಕ್ಳಿಗೆ ಯಾರು ಕೊಡ್ತಾರೆ ಆ ಆದಾಯವನ್ನ? ನೀವು ಗೋಧಿ ಮೀಡಿಯಾಗಳಿಗೆ ಒಂದಷ್ಟು ಸೂಟ್ ಕೇಸ್ ಕಳಿಸ್ತೀರಾ, ಅದು ಬೇರೆ ವಿಚಾರ. ಆ ಸೂಟ್ ಕೇಸಲ್ಲಿ ಅವ್ರು ಚೆನ್ನಾಗಿರ್ಬೋದು ಗೋಧಿ ಮೀಡಿಯಾಗಳು. ಆದ್ರೆ ಗೋಧಿ ಮೀಡಿಯಾದವ್ರು ಹೀಗೆ ಆಡ್ತಾ ಇದ್ರೆ ಅವ್ರ ಮಕ್ಳು ಮೊಮ್ಮಕ್ಳು ಕಾಲಕ್ಕೂ ಏನು ಇಲ್ದಿರೋ ತರ ದೇಶವನ್ನ ಬರೀದ್ ಮಾಡ್ತಾ ಇದಾರೆ ಅನ್ನೋದನ್ನ ಇಲ್ಲಿ ಅಶೋಕ ಅರ್ಥ ಮಾಡ್ಕೋಬೇಕಾಗಿದೆ. ಅಶೋಕ ನೂರ್ ವರ್ಷ ಇರಲ್ಲ, ಮೋದಿ ನೂರ್ ವರ್ಷ ಇರಲ್ಲ, ನಾನು ನೂರು ವರ್ಷ ಇರಲ್ಲ. ಆದ್ರೆ ನೆಕ್ಸ್ಟ್ ಜನರೇಷನ್ಗೆ ನಾವ್ ಏನ್ ಉಳಿಸ್ತಾ ಇದೀವಿ ಅನ್ನೋದನ್ನ ನೋಡ್ಬೇಕಾಗಿದೆ. ಮತ್ತೆ ಈ ಮೋದಿ ಯುದ್ಧ ಆಗಿದ ತಕ್ಷಣ ಏನ್ ಮಾಡಿದ್ರು, ನೆಕ್ಸ್ಟ್ ಸ್ಪೆಷಲ್ ಸ್ಪೆಷಲ್ ಸೆಷನ್ ನ ಕರೀರಿ ಅಂತ ಹೇಳಿ ವಿರೋಧ ಪಕ್ಷಗಳು ಕೇಳಿದ್ರೆ ಕ್ಯಾರೆ ಅಂತ ಇಲ್ಲ. ಯಾಕಂದ್ರೆ ಅವ್ರಿಗೆ ಕ್ಯಾರೆ ಅಂತ ಯಾಕ್ ಮೇಲ್ ನೋಡಿದ್ರೆ ಏನೋ ದಿಮಾಕ್ ಮಾಡಿದ್ರು ಸಹ ಅವ್ರಿಗೆ ಒಳಗೆ ಪುಟ ಪುಟ್ಟ ಪುಕ್ಕ ಪುಕ್ಕ ಅಂತ ಇರ್ತದೆ. ಯಾಕಂದ್ರೆ ಮೋದಿಗೆ ಏನು ಹೇಳಕ್ ಬರಲ್ಲ, ಯಾರೋ ಏನು ಹೇಳ್ಕೊಟ್ಟಿದ್ದನ್ನ ಅವ್ರು ತುತ್ತೂರಿ ಊದ್ತಾ ಇರ್ತಾರೆ. ಮತ್ತೆ ಇದ್ರಲ್ಲಿ ನೋಡ್ಕೊಂಡು ನೋಡ್ಕೊಂಡು ಹೇಳ್ತಾ ಇರ್ತಾರೆ, ಅದನ್ನ ಏನು ಬರ್ಕೊಟ್ಟಿರ್ತಾರಲ್ಲ ಅದನ್ನ ನೋಡ್ಕೊಂಡು ಹೇಳ್ತಾ ಇರ್ತಾರೆ. ಆ ಆದ್ರಿಂದ ಮೋದಿಗೆ ಈ ಸ್ಪೆಷಲ್ ಸೆಷನ್ ನ ಫೇಸ್ ಮಾಡಕ್ ಆಗ್ಲಿಲ್ಲ, ಸಭೆ ಸಹ ಯಾವ್ದನ್ನು ಕರೀಲಿಲ್ಲ. ಆದ್ರೆ ಈ ರೀತಿ ಪಕ್ಷಗಳನ್ನೇ ಬೇರೆ ಪ್ರತಿಪಕ್ಷದವನ್ನೇ ಒಡಕು ಮಾಡಿ ಅಲ್ಲಿನ ನಾಯಕರನ್ನ ಕರ್ಕೊಂಡು ವಿದೇಶಕ್ಕೆ ಪರ್ಯಟನೆ ಮಾಡಿಸಿದ್ರು. ಆದ್ರೂ ಫಲನೂ ಏನು ಚೆನ್ನಾಗ್ ಸಿಕ್ಕಿಲ್ಲ ಅನ್ನೋದನ್ನ ಇಲ್ಲಿ ನಾವು ಗಮನಿಸ್ಬೇಕಾಗ್ತದೆ. ಕಾಂಗ್ರೆಸ್ ಮಾತ್ರ ಬಿಜೆಪಿ ಹೇಳಿದಾಗ ಕೇಳಬೇಕು. ಇವತ್ತು ಅಶೋಕ ಹೇಳ್ತಾ ಇರೋದು, ಇಲ್ಲಿ ಪ್ರತಿಪಕ್ಷದ ಸಭೆ ಕರೀರಿ, ನೀವ್ ಅದನ್ನೆಲ್ಲ ಮಾಡಿಲ್ಲ ಅಂದ್ರೆ, ನೀವು ಕೇಂದ್ರದಲ್ಲಿ ಅವೆಲ್ಲ ಮಾಡಿಲ್ಲ ಅಂದ್ರೆ ರಾಜ್ಯದಲ್ಲಿ ಅದನ್ನ ಮಾಡಿ ಅಂತ ನೀವು ಬೇರೆ ಪಕ್ಷಗಳಿಗೆ ಹೆಂಗ್ ಕೇಳ್ತೀರಾ ಅಂತ ಹೇಳಿ ನನ್ಗೆ ಅರ್ಥ ಆಗ್ತಾ ಇಲ್ಲ. ಜನ ಆರ್ಸಿರೋದು ನಿಮ್ಮನ್ನಲ್ಲ. ಕರ್ನಾಟಕದ ಅತಿ ಹೆಚ್ಚು ಸೌತ್ ಇಂಡಿಯಾದಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಆ ಅಧಿಕಾರ ಅನುಭವಿಸಿರುವಂತಹ ಬಿಜೆಪಿ ಇವತ್ತು ಕನ್ನಡವನ್ನ ಪ್ರಾಚೀನ ಭಾಷೆ ಅಂತ ನಿಮ್ಮ ನಾಯಕ ಹೇಳ್ತಾ ಇಲ್ಲ. ನಿಮ್ಮ ನಾಯಕರಿಬ್ರು ಹೇಳ್ತಾ ಇರ್ತಾರೆ ಅತಿ ಪುರಾತನ ಭಾಷೆ ತಮಿಳು, ಅತಿ ಪುರಾತನ ಭಾಷೆ ತಮಿಳು ಅಂತ. ನೀವು ಅವ್ರಿಗೆ ಇಲ್ಲೆಲ್ಲ ಗಲಾಟೆ ಮಾಡಿದ್ರೆ ಆ ಆ ಕಮಲ್ ಹಾಸನ್ ಸಹ ತಪ್ಪು ಹೇಳಿದ ಕಾರಣ ಏನಂದ್ರೆ ಈ ಮೋದಿ ಹೇಳಿದ್ರಿಂದ. ಮೋದಿ ಮಕ್ಕಳಿಗೆ ಪರೀಕ್ಷಾ ಪೇ ಚರ್ಚೆಯಲ್ಲಿ ಇದನ್ನ ಪಾಠ ಮಾಡಿದ್ದಾರೆ. ಆ ಪಾಠವನ್ನ ಆ ಕಮಲ್ ಹಾಸನ್ ಕೇಳ್ಕೊಂಡಿರ್ಬೇಕು. ಆದ್ರೆ ಅದೇ ವಿಷಯವನ್ನ ಇಲ್ಲಿ ನೀವು ದೊಡ್ಡದಾಗ್ ಮಾಡಿದ್ರಲ್ಲ, ಇವತ್ತು ತಮಿಳು ಪುರಾತನ ಭಾಷೆ ಅಂತ ಹೇಳಿ ತಮಿಳಲ್ಲಿ ಎ ಐ ಆಪ್ ಅನ್ನ ಬಿಡುಗಡೆ ಮಾಡಿದೆ ಕೇಂದ್ರ ಸರ್ಕಾರ. ಎಲ್ಲಿ ಕರ್ನಾಟಕಕ್ಕೆ ತೆಗೆದುಕೊಂಡು ಬನ್ನಿ ನೋಡೋಣ, ಯಾಕಾಗಲ್ಲ ನಿಮ್ ಕೈಲಿ? ಕರ್ನಾಟಕಕ್ಕೆ ಏನು ಅತಿ ಹೆಚ್ಚು ಸೌತ್ ಇಂಡಿಯಾದಲ್ಲಿ ಬಿಜೆಪಿ ಅತಿ ಹೆಚ್ಚು ಅಧಿಕಾರ ಅನುಭವಿಸಿದಂತಹ ರಾಷ್ಟ್ರ ರಾಜ್ಯ ಈ ಕರ್ನಾಟಕ. ಈ ಕರ್ನಾಟಕ ಜನರನ್ನ ಮಂಗ ಮಾಡಿದ್ರು ಸಾಕು, ಇನ್ನು ನೀವು ಮಂಗ ಮಾಡಕ್ ಆಗಲ್ಲ ನಾವು ನಮ್ಮನ್ನ. ನೀವು ಹೈಕಮಾಂಡ್ ಹೇಳ್ದಾಗೆ ಕೇಳ್ತೀರಾ ಅಂತ ಹೇಳಿ ಆ ರಾಹುಲ್ ಗಾಂಧಿ ಅವರು ಹೇಳ್ದಾಗ ಕೇಳ್ತೀರಾ ಅಂತ ಹೇಳಿ ಸಿದ್ದರಾಮಯ್ಯ ಅವ್ರನ್ನ ಟಾಂಟ್ ಮಾಡಕ್ ಹೋಗೋಕ್ ಮುಂಚೆ ನಿಮ್ ಕಡೆ ಜನ ಎಲ್ಲ ಮೋದಿ ಬಂದಾಗ ಮುನಿರತ್ನ ಒಳಗೊಂಡಂತೆ ಎಲ್ಲ ಶಾಸಕರು ಹೇಗೆ ಕೈ ಕಟ್ ಬಾಯ್ ಮುಚ್ಚಂತ ಬ್ಯಾರಿಕೇಡ್ ಹಿಂದೆ ನಿಂತ್ಕೊಂಡಿರ್ಲಿಲ್ವಾ? ಬ್ಯಾರಿಕೇಡ್ ಹಿಂದೆ ನಿಂತ್ಕೊಂಡು ಆ ದೊಡ್ಡ ಸ್ಟಾರ್ ಮೋದಿ ಅನ್ನೋ ಸ್ಟಾರ್ನ ನೋಡಿ ಕೈ ಬೀಸ್ಲಿಲ್ವಾ? ಆಗ ನಿಮ್ಗೆ ಏನೂ ಅನ್ಸ್ಲಿಲ್ವಾ? ನಮ್ಮನ್ನ ಲಕ್ಷಾಂತರ ಜನ ಆರ್ಸ್ ಕಳ್ಸಿದ್ದಾರೆ, ಮೋದಿ ಹಿಂಗ್ ನಮ್ ನಡ್ಸ್ಕೊಳ್ತಾ ಇರೋದು ಸರಿ ಇಲ್ಲ, ನಾವೆಲ್ಲರೂ ಬೆಂಬಲಿಸಿರೋದ್ರಿಂದ ಈತ ಪ್ರಧಾನಿ ಆಗಿರೋದು ಅಂತ ನಿಮ್ಮ ಗಂಟಲಿನಿಂದ ಯಾಕೆ ಮಾತು ಬರ್ಲಿಲ್ಲ ಅನ್ನೋದನ್ನ ಇಲ್ಲಿ ಕೇಳ್ಬೇಕಾಗ್ತದೆ. ಮೋದಿ ನೀವ್ ಹೋಗ್ಲಿ, ಅದಾಯ್ತು, ಆ ಇನ್ಸಿಡೆಂಟ್ ಆಯ್ತು. ಇದುವರೆಗೂ ನೀವ್ ಯಾರಾದ್ರೂ ಹೋಗಿ ಮೋದಿನ ಭೇಟಿ ಆಗ್ಬೇಕಂದ್ರೆ ಈಸಿಯಾಗಿ ಭೇಟಿ ಆಗಕ್ಕಾಗುತ್ತಾ? ಅವ್ರು ಭೇಟಿ ಎಂತವ್ರನ್ನ ಆಗ್ತಾರೆ ಅಂದ್ರೆ ಡಿ ಕೆ ಶಿವಕುಮಾರ್ನ ಭೇಟಿ ಆಗ್ತಾರೆ. ಯಾಕಂದ್ರೆ ಅವರು ಶ್ರೀಮಂತರಿದ್ದಾರೆ. ಮೋದಿ ಭೇಟಿ ಆಗೋದು ಅದ್ ಯಾವ್ದೇ ಪಕ್ಷದಲ್ಲಿದ್ರು ಸಹ ಶ್ರೀಮಂತರನ್ನ ಭೇಟಿ ಆಗ್ತಾರೆ. ಯಾಕಂದ್ರೆ ಅವ್ರು ನೆಕ್ಸ್ಟ್ ಪ್ರಾಜೆಕ್ಟ್ ಮಾಡಿದ್ರೆ ನಮ್ಗೇನಪ್ಪಾ ಪ್ರಾಜೆಕ್ಟ್ ಮಾಡ್ಕೊಡ್ತೀವಿ, ಪ್ರಾಜೆಕ್ಟ್ ಅಲ್ಲಿ ಒಂದು ಲೆಕ್ಕಾಚಾರಕ್ಕೆ ಬರ್ತಾರೆ, ಅದಕ್ಕೆ ಅಂತವ್ರನ್ನ ಭೇಟಿ ಆಗ್ತಾ ಇರ್ತಾರೆ. ಇನ್ನು ಆರ್ ಸಿ ಬಿ ದುರಂತ ಮರೆಮಾಚೋಕೆ ಇದನ್ನ ತರ್ತಿದ್ದಾರೆ ಅಂತ ಹೇಳಿ. ಹಂಗಾದ್ರೆ ಸಿಂಧೂರ ಆಪರೇಷನ್ ಸಿಂಧೂರ ಮಾಡಿದಾಗ ಅದನ್ನ ನೀವ್ ಎನ್ಕ್ಯಾಶ್ ಮಾಡ್ಲಿಲ್ವಾ? ನೆಕ್ಸ್ಟ್ ಡೇ ಇಂದಾನೆ ಹೋಗಿ ನಾ ಬಿಹಾರ ಎಲೆಕ್ಷನ್ಗೋಸ್ಕರನೇ ಇದನ್ನ ಮಾಡ್ದ ಹಾಗೆ ನೀವು ಅದನ್ನ ಡಂಗುರ ಸಾರ್ಲಿಲ್ವಾ? ಚೆನ್ನೈಗೆ ಹೋದ್ರು, ಅದ್ ಆಪರೇಷನ್ ಸಿಂಧೂರ ಆದ್ಮೇಲೆ ಮೋದಿ ಎಲ್ಲೆಲ್ಲಿ ಹೋಗಿದ್ರು ಅಂದ್ರೆ ಅವ್ರು ಹೊರಗಡೆ ಹೋಗಕ್ಕಾಗಲ್ಲ ಈಗ. ಯಾಕಂದ್ರೆ ಹೊರ ದೇಶದ ವಿದೇಶಿ ನಾಯಕರು ಅವರ ಪರ ಇಲ್ಲ. ಈಗ ಚೆನ್ನೈಗೆ ಹೋದ್ರು, ಆಮೇಲೆ ಮುಂಬೈ ಫಿಲಂ ಫೆಸ್ಟಿವಲ್ಗೆ ಹೋದ್ರು, ಒಟ್ಟಾರೆ ಕೇರಳಕ್ಕೆ ಹೋದ್ರು. ಸಿಂಧೂರ ಆಮೇಲೆ ನಾವು ಆಪರೇಷನ್ ಸಿಂಧೂರ ಸಕ್ಸಸ್ ಮಾಡ್ಬಿಟ್ಟಿದೀವಿ ಅಂತ ಹೇಳಿ ಸಿಂಧೂರ ಹಂಚಕ್ ಹೋದ್ರು. ಮಹಿಳೆಯರೆಲ್ಲ ಮಂಗಳಾರತಿ ಮಾಡಿದ್ರು. ಗಂಡನ್ಗೆ ಗಂಡನೇ ಹೆಂಡತಿಗೆ ಸಿಂಧೂರ ಹಂಚ್ಬೇಕು, ನೀವೇನು ಹಂಚ್ಬೇಕಾಗಿಲ್ಲ, ನೀವೇನ್ ನಮ್ ಗಂಡ ಅಲ್ಲ ಅಂತ ಹೇಳಿ ಮೋದಿಗೆ ಆ ಬೈದ್ರು. ಜೊತೆಗೆ ನಿಮ್ ಹೆಂಡತಿಗೆ ಸಿಂಧೂರ ಹಂಚ್ರಿ, ನಿಮ್ ಹೆಂಡತಿ ಇನ್ನು ಬದುಕಿದಾರೆ, ನಿಮ್ ಹೆಂಡತಿಗೆ ಸಿಂಧೂರ ಹಚ್ಚಕ್ ಆಗದಿರೋ ನೀವು ನಮ್ಗೆಂತ ಸಿಂಧೂರ ಹಚ್ತೀರಾ ಅಂತಾನೂ ಕೇಳಿದ್ರು. ಇದೆಲ್ಲ ಮರೆಮಾಚಿ ಈಗ ಸಿಂಧೂರ ಗಿಡ ಹಾಕ್ತ ಗಿಡ ಕೊಡಕ್ ಹೋಗ್ತಾ ಇದಾರೆ ಎಲ್ಲಾರ ಮನೆಗೆ. ಇದು ಬಿಜೆಪಿಯ ಅರ್ಹತೆ, ಯೋಗ್ಯತೆ. ಇಷ್ಟೆಲ್ಲಾ ಬಿಟ್ಟು ನಮ್ಮ ರಾಜ್ಯಕ್ಕೆ ಬರ್ಬೇಕಾದ ಒಂದು ಜಿ ಎಸ್ ಟಿ ಪಾಲನ್ನ ಯಾಕೆ ನೀವು ತರ್ತಾ ಇಲ್ಲ? ಇಷ್ಟೆಲ್ಲ ಇದೆಲ್ಲ ಆದ್ಮೇಲೆ ನಮ್ಮ ರಾಜ್ಯಕ್ಕೆ ಬಿಜೆಪಿ ಬಿಜೆಪಿ ಜಿ ಎಸ್ ಟಿ ಪಾಲನ್ನ ಕೊಡ್ತಾ ಇಲ್ಲ. ಇಲ್ಲಿಂದನೇ ಹೋಗಿದಾರ ನಿರ್ಮಲಾ ತಾಯಿ, ಕರ್ನಾಟಕದಿಂದ ಆರ್ಸ್ ಕಳ್ಸಿದಾರೆ. ಯಾರು ಮೊದ್ಲಿಗೆ ಯಡಿಯೂರಪ್ಪ ಅವಕಾಶ ಕೊಟ್ರು. ಯಡಿಯೂರಪ್ಪ ಈ ಮಾಡಿರೋ ತಪ್ಪು ಇತಿಹಾಸದ ಪುಟದಲ್ಲಿ ಕಪ್ಪು ಚುಕ್ಕೆ ಆಗಿ ಉಳಿದಿದೆ. ಆ ಮಹಿಳೆ ಇದುವರೆಗೂ ಸಹ ಕರ್ನಾಟಕಕ್ಕೆ ಯಾವುದೇ ಒಳ್ಳೇದನ್ನ ಮಾಡ್ಲೇ ಇಲ್ಲ. ಅವ್ರಿಗೆಲ್ಲ ಒಳ್ಳೇದಾಗಿದೆ, ಅವ್ರ ಅಧಿಕಾರ ಜಾಸ್ತಿ ಆಗಿದೆ, ಅವ್ರ ಸಂಪತ್ತು ಬೆಳೆದಿದೆ. ಆದ್ರೆ ಕರ್ನಾಟಕಕ್ಕೆ ಏನ್ ಲಾಭ ನಿರ್ಮಲಾ ಸೀತಾರಾಮನ್ನ ನೀವು ಆರಿಸಿದ್ರಿಂದ ಅನ್ನೋದನ್ನ ಬಿಜೆಪಿಯವರು ಉತ್ತರ ಕೊಡ್ಬೇಕಾಗ್ತದೆ. ಜೊತೆಗೆ ಜಿ ಎಸ್ ಟಿ ಪಾಲನ ಅವರಿಂದ ಆ ತಾಯಿಯಿಂದ ಈಸ್ಕೊಂಡ್ ಬರ್ಬೇಕಾಗತ್ತೆ. ಇದನ್ನೇನದು ಮಾಡಲ್ಲ. ಮತ್ತೆ ನೀರ್ವ ನೀರಾವರಿ ಯೋಜನೆಯನ್ನ ಎಲ್ಲ ಯೋ ನೀರಾವರಿ ಯೋಜನೆಗಳನ್ನ ರಾಜ್ಯಕ್ಕೆ ಅಲಾಟ್ ಮಾಡಿಸಿ ನಮ್ಮ ರಾಜ್ಯದಲ್ಲಿ ಪ್ರತಿಪಕ್ಷಗಳನ್ನು ಕರ್ಕೊಂಡು ಆಡಳಿತ ಪಕ್ಷ ಇಟ್ಕೊಂಡು ಕರ್ಕೊಂಡು ನೀವೇ ನಿಯೋಗ ಕರ್ಕೊಂಡು ಹೋಗಿ ಮಹದಾಯಿ ಯೋಜನೆಗೆ ಕೇಂದ್ರ ಸರ್ಕಾರದಲ್ಲಿ ಬಜೆಟ್ ಫಿಕ್ಸ್ ಮಾಡಿದ್ಮೇಲೆ ರಾಜ್ಯ ಸರ್ಕಾರದಲ್ಲಿ ಬೊಮ್ಮಾಯಿಯವರು ಫಿಕ್ಸ್ ಮಾಡಿದ್ರು. ಯಾಕೆ ಇದುವರೆಗೂ ಒಂದ್ ರೂಪಾಯಿ ಬರ್ಲಿಲ್ಲ? ಯಾಕೆ ನೀವು ಅದನ್ನೆಲ್ಲ ಕೇಳಲ್ಲ? ನೀವು ಪರ್ಫೆಕ್ಟ್ ಆಗಿದ್ದಾಗ ಮಾತ್ರ ಪ್ರತಿಪಕ್ಷವನ್ನ ನೀವು ಹಣಿಯೋಕ್ ಸಾಧ್ಯ. ಇದು ಇವತ್ತಿನ ರಾಜಕೀಯ ಪಕ್ಷಗಳು ಯಾವುದೇ ಪಕ್ಷಗಳಿಗೂ ಸಹ ಪರ್ಫೆಕ್ಷನ್ ಬೇಕಾಗಿಲ್ಲ, ಅಟ್ಲೀಸ್ಟ್ ಪರ್ಫೆಕ್ಷನ್ ಬೇಕಾಗಿಲ್ಲ, ಇದ್ದಿದ್ರಲ್ಲಾದ್ರೂ ಮ್ಯಾನೇಜ್ ಮಾಡಿ ನಾವು ಜನರ ತಲೆ ಹೆಂಗೆ ಎತ್ತೋದು? ನಾವ್ ಈ ರೀತಿ ನಮ್ಮನ್ನ ನಮ್ಮನ್ನ ನಾವು ಇಷ್ಟೊಂದು ವೈಭವೀಕರಣ ಮಾಡ್ಕೊಂಡ್ರೆ ಮೋದಿ ಸರಳ ಗಾಂಧೀಜಿಯವ್ರನ್ನ ಇವತ್ ಎಲ್ಲರೂ ಹೋಗಿದ್ರಲ್ಲ ವಿದೇಶಕ್ಕೆ, ಅಲ್ಲಿ ಯಾರು ಮೋದಿ ದೇಶದವ್ರು ಅಂತ ಹೇಳಿಲ್ಲ, ಗಾಂಧೀಜಿ ದೇಶದವ್ರು, ನೆಹರು ದೇಶದವ್ರು ಅಂತ ಹೇಳಿದ್ರು. ಇದು ಬಿಜೆಪಿ ಕಳ್ಸ್ಕೊಂಡಿರೋ ಅರ್ಹತೆ. ಇದೊಂದೇ ಸರ್ಟಿಫಿಕೇಟ್ ಸಾಕು ನಿಮ್ಗೆ. ನೀವ್ ವಿದೇಶದಲ್ಲಿ ಹೋದ್ರೆ ಇನ್ನೂ ಹನ್ನೊಂದು ವರ್ಷ ಆದ್ರೂ ಮೋದಿ ಮೋದಿ ದೇಶದವ್ರು ಅಂತ ಹೇಳ್ತಿಲ್ಲ.
ನೆಹರು ತೀರ್ಕೊಂಡು ಎಷ್ಟೋ ವರ್ಷ ಆದ್ರೂ ಇವತ್ತಿಗೂ ನೆಹರು ದೇಶದವರು, ಗಾಂಧೀಜಿ ದೇಶದವರು ಅಂತಾರೆ. ಇವತ್ತು ಗಾಂಧೀಜಿ ನ ಯಾವ ಮಟ್ಟಕ್ಕೆ ವಿಶ್ವ ಒಪ್ಕೊಂಡಿದೆ ಅಂದ್ರೆ ಅವರು ಭಾರತಕ್ಕೆ ಸೀಮಿತರಾಗಿಲ್ಲ. ಅವತ್ತು ಗಾಂಧೀಜಿ ಇಡೀ ವಿಶ್ವಕ್ಕೆ ಬೇಕಾದ ವಿಶ್ವ ಮಾನವರಾಗಿದ್ದಾರೆ. ಇದನ್ನೆಲ್ಲ ನೀವು ಒಂದಷ್ಟು ಅಧ್ಯಯನ ಮಾಡ್ಕೊಂಡು ಅಶೋಕ್ ಅವರು ಮಾತನಾಡ್ಬೇಕು. ಅವ್ರ ಜೊತೆ ಯಾರೋ ಪಿ ಎಸ್ ಗಳು ಯಾರಾದ್ರೂ ಬರ್ದ್ಕೊಟ್ಟಿದಷ್ಟೇ ಹೇಳಿದ್ರೆ ಈ ರೀತಿ ಅವ್ರದ್ದು ಗೌರವ ಕಡಿಮೆ ಆಗ್ತದೆ. ಯಾಕಂದ್ರೆ ವಿರೋಧ ಪಕ್ಷಗಳಿಗೆ ಆ ಈ ರೀತಿ ಏನು ವಾಪಸ್ ಆ ಕೊಡಕ್ಕೂ ಬರಲ್ಲ. ಯಾಕಂದ್ರೆ ನಿಮ್ಮ ಹತ್ರ ಸ್ಟಫ್ ಇಲ್ಲ, ನಿಮ್ಮ ಹತ್ರ ಹಣ ಇದೆ, ಅದರ ನೈತಿಕತೆ ಇಲ್ಲ. ಬಿಜೆಪಿ ಹತ್ರ ಹಣ ಇದೆ, ನೈತಿಕತೆ ಇದೆ. ಇಲ್ಲ, ಬಿಜೆಪಿ ಹತ್ರ ಹಣ ಇದೆ, ಧರ್ಮ ಇದೆ ಅಂತ ಹೇಳ್ತಾರೆ, ಧರ್ಮವೇ ಇಲ್ಲ. ಧರ್ಮವೇ ಇಲ್ಲದೆ, ಧರ್ಮ ಯಾಕಿಲ್ಲ ಅಂದ್ರೆ ಎಲ್ಲಾ ಹೆಂಗಸ್ರಿಗೂ ನಾನೇ ಸಿಂಧೂರ ಹಚ್ತೀನಿ ಅಂದ್ರೆ ಇದ್ ಯಾವ ಧರ್ಮ ರೀ? ಎಲ್ಲ ದ್ರೌಪದಿ ವಿಷಯಕ್ಕೆ ಹೋಗಿ ಇಡೀ ಮಹಾಭಾರತ ನಡೆದೋಯ್ತು. ಮಹಿಳೆ ಏನಾದ್ರು ಮಹಿಳೆಯರು ಎಲ್ಲಾ ದೇಶದ ಮಹಿಳೆಯರಿಗೆ ನಾನು ಸಿಂಧೂರ ಹಚ್ತೀನಿ ಅಂದ್ರೆ ಈ ದೇಶ ಏನಾಗ್ಬೋದು, ಮೋದಿ ಕತೆ ಏನಾಗ್ಬೋದು ಅಂದ್ರೆ ಮೋದಿ ಎಂತ ಆ ದುರ್ಯೋಧನನ ಪಾತ್ರ ವಹಿಸ್ಬಿಟ್ಟಿದ್ದಾರೆ ಇಲ್ಲಿ. ಎಲ್ಲಾ ಮಹಿಳೆಯರಿಗೂ ನಾನೇ ಸಿಂಧೂರ ಹಚ್ತೀನಿ ಅಂತ ಹೇಳಿ ತನ್ನ ಹೆಂಡತಿಗೆ ಸಿಂಧೂರ ಹಚ್ಚದೆ ಇರುವ ಮೋದಿ ನಮ್ಮ ದೇಶದ ಮಹಿಳೆಯರನ್ನ ಕಾಪಾಡ್ತಾರ, ನಮ್ಮ ದೇಶದ ಮಹಿಳೆಯರಿಗೆ ಗೌರವ ಕೊಡ್ತಾರ? ಅವ್ರು ಕೊಡಲ್ಲ ಅನ್ನೋದಕ್ಕೆ ಇದುವರೆಗೂ ಮಣಿಪಾಲ್ಗೆ ಮಣಿಪುರಕ್ಕೆ ಹೋಗ್ಲಿಲ್ಲ ಅನ್ನೋದನ್ನ ನಾವು ನೋಡಿ ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಮೋದಿಯನ್ನ ಧಿಕ್ಕರಿಸುವಂತಹ ಕಾಲ ಬಂದ್ ಕೂತಿದೆ. ಆದ್ರಿಂದ ನೀವು ಹನ್ನೊಂದು ವರ್ಷದ ಸೆಲೆಬ್ರೇಷನ್ ಮಾಡಿದೀರಾ. ಹನ್ನೊಂದು ವರ್ಷ ಆ ಐದು ಐದೈದು ವರ್ಷ ಎರಡ್ ಸರಿ ಎಲೆಕ್ಷನ್ ಎಲೆಕ್ಷನ್ ಆಗದಾಗಲೂ ಎಲ್ಲಾ ಟೈಮಲ್ಲೂ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೀರಾ ತಾನೆ. ಹನ್ನೊಂದು ವರ್ಷದ ಸೆಲೆಬ್ರೇಷನ್ಗೆ ಮೋದಿ ಮಾತ್ ನಡೀಲಿಲ್ಲ, ಆದ್ರೆ ಶಶಿ ತರೂರೇ ಹೋಗ್ಬೇಕಾಯ್ತು, ಕಾಂಗ್ರೆಸ್ ನಾಯಕರು ಹೋಗ್ಬೇಕಾಯ್ತು. ಕಾಂಗ್ರೆಸ್ ಅಷ್ಟು ಮಟ್ಟಿಗೆ ಆ ಬೌದ್ಧಿಕವಾಗಿ ನಾಯಕರನ್ನ ಫ್ರೀಯಾಗಿ ಬೆಳೆಯಕ್ ಬಿಟ್ಟಿದೆ. ನೀವು ಬರೀ ಬರೀ ಧರ್ಮ ದಂಧೆ, ಧರ್ಮ ದಂಧೆ, ನೀವು ಕೊಡಿ, ನಾವು ನೀವೇನಾದ್ರೂ ಕೊಡಿ, ನಾವೇನಾದ್ರೂ ಕೊಡ್ತೀವಿ, ದಂದಾಲೇಲೋ ಅಂತ ಹೇಳ್ತಾರಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ. ಈ ರೀತಿ ಅಶೋಕ್ ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಇವರಿಬ್ರು ಯಾಕೆ ಹೋರಾಟ, ಅವ್ರಿಗೂ ಗೊತ್ತಿರುತ್ತೆ ಇದೆಲ್ಲ ನಿಜ ನಾವ್ ಹೇಳ್ತಿರೋದು ಅಂತ. ಆದ್ರೆ ಅವರು ಸಹ ಅಪ್ಪಿ ತಪ್ಪಿ ಕಾ ಬಿಜೆಪಿಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ, ಹಣನೂ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಹಣ ಮಾಡ್ಕೊಂಡಿ ಮೋದಿ ಒಂದೊಂದು ಚಿಟ್ ಬರ್ತಾ ಇರುತ್ತೆ ಕೇಂದ್ರ ಸರ್ಕಾರದಿಂದ, ಸರ್ಕಾರವನ್ನ ಹಿಂಗ್ ಅಲ್ಲಾಡ್ಸಿ ಹಂಗಲ್ಲಾಡ್ಸಿ ಅಂತ. ಆ ಚೀಟ್ ಪ್ರಕಾರ ಇವ್ರು ಕೆಲಸ ಮಾಡ್ತಿರ್ತಾರೆ. ಅದೇ ರೀತಿ ಚಿಟ್ ಒಂದ್ಸರಿ ಬಂದಿತ್ತು, ನಂದಿನಿನ ಕಿತ್ಕೊಂಡ್ಬಿಡಿ ಅಂತ. ನಂದಿನಿ ಕೊಟ್ಬಿಟ್ವಾ ನಾವು? ಇಡೀ ರಾಜ್ಯದ ಜನ ಇದ್ದಿದ್ದಾರೆ. ಇವತ್ತು ಹೆಣ್ ಹೆಣ್ಮಕ್ಳ ಕುತ್ತಿಗೆಯಲ್ಲಿರುವ ಚಿನ್ನದ ಕೈ ಹಾಕಿದಿರ ನಿಮ್ ನಿಮ್ ಜೀವನ ಏನಾಗುತ್ತೆ? ನಿಮ್ಮ ಬಿಜೆಪಿ ಆಯುಷ್ ಏನಾಗುತ್ತೆ ಅಂತ ನೋಡಿ. ಇದಾಗಿತ್ತು ಈ ಕ್ಷಣದ ಪ್ರಸಾರದಲ್ಲಿ. ಮತ್ತಷ್ಟು ವಿಚಾರಗಳನ್ನ ಹೇಳ್ತಿರ್ತೀವಿ. ಅಲ್ಲಿವರೆಗೂ SION kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಈ ಬಿಜೆಪಿಯ ಬಂಡವಾಳನ ಬಿಚ್ಚಕ್ ಸಾಧ್ಯ. ಉಳಿದವರು ಯಾಕೆ ಬಿಚ್ಚಲ್ಲ ಅಂದ್ರೆ ಅವ್ರಿಗೆ ಸೂಟ್ ಕೇಸ್ ಹೋಗಿರುತ್ತೆ, ಆದ್ರಿಂದ ಅವರು ಬಿಚ್ಚಲ್ಲ. ಕೋಟ್ಯಾಂತರ ರೂಪಾಯಿನ ಅವರು ನೋಡಿರ್ತಾರೆ. ಆದ್ರೆ ನಮ್ಗೆ ನಮಗೇನ್ ಮುಖ್ಯ ಅಂದ್ರೆ ನಮ್ಮ ದೇಶ ಉಳಿಬೇಕು. ಯಾವುದೇ ವ್ಯಕ್ತಿ ಎಷ್ಟೇ ಹಣವನ್ನು ಸಂಪಾದಿಸಿದ್ರು ಸಹ ದೇಶನೇ ಇಲ್ಲ ಅಂದ್ರೆ ಅವನಿಗೆ ಆ ಹಣ ತಿನ್ನಕ್ಕಾಗುತ್ತಾ? ನಮ್ಗೆ ದೇಶ ಮೊದ್ಲು, ಬಿಜೆಪಿ ಹೇಳುತ್ತೆ ಮೊದ್ಲು, ದೇಶ ಮೊದ್ಲು ಅಂತ ಅದೇ ಯಾವತ್ತೂ ಪಾಲಿಸಿಲ್ಲ. ಯಾಕಂದ್ರೆ ಬಿಜೆಪಿಗೆ ಹಿಂದೆ ನಾಯಕರಿದ್ದವರು ಅವ್ರಿಗೊಂದು ಆ ಐಡಿಯಾಲಜಿ ಇತ್ತು ಖಂಡಿತ. ಆದ್ರೆ ಮೋದಿ ಅವರಿಗೆ ಏನು ಇಲ್ಲ. ಇವತ್ತು ಅವರು ಬಿಜೆಪಿಯನ್ನ ಬಿಜೆಪಿಯನ್ನ ಆರ್ ಎಸ್ ಎಸ್ ಮುಕ್ತ ಬಿಜೆಪಿ ಮಾಡ್ಬೇಕಾಗಿದೆ. ಅವರು ಕಾಂಗ್ರೆಸ್ ಅನ್ನ ರಾಹುಲ್ ಗಾಂಧಿ ಮುಕ್ತ ಮಾಡ್ತೀನಿ ಅಂತಾನೆ ಬಿಜೆಪಿಯನ್ನ ಆರ್ ಎಸ್ ಎಸ್ ಮುಕ್ತ ಮಾಡಕ್ ಹೋಗ್ತಾ ಇದ್ದಾರೆ. ಈ ಅವರ ಈ ಮುಕ್ತ ಉಚ್ಚಾಟನೆನೆ ಮುಂದೆ ಅವ್ರಿಗೂ ಆರ್ ಎಸ್ ಎಸ್ಗೂ ತಿಕ್ಕಾಟ ಆಗುತ್ತೆ. ಆಗ ದೇಶದ ರಾಜಕೀಯ ಪರಿಸ್ಥಿತಿನೇ ಬದಲಾಗುತ್ತೆ. ಕಾದ್ ನೋಡ್ತಾರೆ.